ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಬರೀ ವೀಕ್ಷಕರೇ, ಇವತ್ತಿನ ಈ ವಿಡಿಯೋನಾಗ ಹೋದ ವಾರ ನಿಫ್ಟಿ ಸೆನ್ಸೆಕ್ಸ್ ಎಷ್ಟು ಪರ್ಸೆಂಟೇಜ್ ರಿಟರ್ನ್ ಕೊಟ್ಟಿತ್ತಂತ ನೋಡೋಣ. ಮತ್ತು ಮುಂದಿನ ವಾರನ ಏನೇನು ಇವೆಂಟ್ ಇದಾವ ಸ್ಟಾಕ್ ಮಾರ್ಕೆಟ್ಗೆ ಇಂಪ್ಯಾಕ್ಟ್ ಆಗೋದಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಅಣ್ಣನ ವೀಕ್ಷಕರೇ, ವಿಡಿಯೋನ ಒಟ್ಟೆ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದು ವೀಕ್ಷಕರೇ, ಹೋದ ವಾರನಾಗ ನಮ್ಮ ಸೆನ್ಸೆಕ್ಸ್ 0.14% ರಿಟರ್ನ್ ಕೊಟ್ಟೈತಿ. ನಿಫ್ಟಿನೂ ನೋಡ್ಬೋದು ವೀಕ್ಷಕರೇ, 0.09 ಅಂತಂದ್ರೆ ಹೋದ ವಾರ ಎಲ್ಲಿ ವೀಕ್ಷಕರೇ ಸ್ಟಾರ್ಟ್ ಆಗಿತ್ತು ಮಾರ್ಕೆಟ್ ಅಲ್ಲೇನ ಕ್ಲೋಸಿಂಗ್ ಕೊಟ್ಟೈತಿ. ಹೆಚ್ಚು ಏರಿಲ್ಲನು ಹೆಚ್ಚು ಬಿದ್ದಿಲ್ಲನು. 2-3 ದಿನ ಏರಿತ, ಬಟ್ ಈಗೇನು ಎಂಡ್ ಹಾಕೊಂತ ಹಾಕೊಂತ ಬಂತಲ್ಲ ರೀ ವಾರ, ಅವಾಗ ಬೀಳ್ಕೊಂತನ ಬಂತ. ಇದು ವೀಕ್ಷಕರ ಒಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಬ್ಯಾಂಕ್ ನಿಫ್ಟಿ ನೋಡ್ಬೋದು ನೀವು 0.98% ಏರೈತಿ. ಬ್ಯಾಂಕ್ ನಿಫ್ಟಿ ಏರೈತಿ, ಬಟ್ ನಿಫ್ಟಿ ಸೆನ್ಸೆಕ್ಸ್ ಎರಡು ಎಲ್ಲಿ ಓಪನ್ ಆಗಿದ್ದು ಸೋಮವಾರ ಅಲ್ಲಿನ ವೀಕ್ಷಕರೇ ಶುಕ್ರವಾರ ಕ್ಲೋಸಿಂಗ್ ಕೊಟ್ಟವ. ಅಂತಂದ್ರೆ ಈ ವಾರ ಮಾರ್ಕೆಟ್ ಹೆಚ್ಚೇರಿಲ್ಲನು ಹೆಚ್ಚ ಬಿದ್ದಿಲ್ಲನು. ಬರೀ ವೀಕ್ಷಕರೇ, ಈಗೇನು ತಿಳ್ಕೊಳ್ಳೋಣ ಅಂತಂದ್ರೆ ಈಗ ಮುಂದೆ ಬರೋ ವಾರ ಏನೈತ್ಲ ರೀ, ಅದ್ರಾಗ ಯಾವ್ದ್ರೆ ಹಾಲಿಡೇ ಐತೇನಂತ ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, ಒಂದು ಹಾಲಿಡೇ ಐತಿ. ಯಾವ್ದ್ಯಾವ್ದು ಅಂತಂದ್ರೆ ಸೋಮವಾರ 31 ತಾರೀಕು ಈದ್ ಐತಿ. ಈದ್ ಇರೋ ಕಾರಣ ಹಾಲಿಡೇ ಐತಿ ವೀಕ್ಷಕರೇ, ಅದ ಕಾರಣ ಸೋಮವಾರ ಮಾರ್ಕೆಟೇ ಇರಂಗಿಲ್ಲ. ಈಗ ನಾವು ಸ್ವಲ್ಪ ಗ್ಲೋಬಲ್ ಮಾರ್ಕೆಟ್ ನೋಡೋಣ. ಗ್ಲೋಬಲ್ ಮಾರ್ಕೆಟ್ ಶುಕ್ರವಾರ ದಿನ ಯಾವ ಥರ ಪರ್ಫಾರ್ಮ್ ಮಾಡ್ಯಾವಂತ ನೋಡೋಣ. ನೋಡ್ಬೋದ, US Dow Jones index 1.69% ಬಿದ್ದು ಕ್ಲೋಸಿಂಗ್ ಕೊಟ್ಟೈತಿ. ಮತ್ತು ವೀಕ್ಷಕರೇ, ನ್ಯಾಸ್ಡ್ಯಾಗು ನೋಡ್ಬೋದು ನೀವು 2.70% ಬಿದ್ದು ಕ್ಲೋಸಿಂಗ್ ಕೊಟ್ಟೈತಿ. S&P 500 ನೋಡ್ಬೋದು ನೀವು 1.97% ಬಿದ್ದ ಕ್ಲೋಸಿಂಗ್ ಕೊಟ್ಟೈತಿ. ಶುಕ್ರವಾರ ದಿನ US market ವೀಕ್ಷಕರೇ ಬಿದ್ದನ ಕ್ಲೋಸಿಂಗ್ ಕೊಟ್ಟೈತಿ. ಯಾಕಂತಂದ್ರೆ ಹಲವಾರು ದೇಶಗಳ್ನಾಗ ಭೂಕಂಪದು ಬಂದೈತಿ, ಅದ ಕಾರಣ ಅದ್ರ ಸಂಬಂಧ ಮತ್ತಿದ್ದ tariff ಆದ ಇದ ಕಾರಣದಿಂದ ವೀಕ್ಷಕರೇ ಈ ಥರ US ಮಾರ್ಕೆಟ್ಗೆ ಕೆಟ್ಟ ಪರಿಣಾಮ ಬಿದ್ದೈತಿ. ಅನಾನ US market ಬಿದ್ದೈತಿ. ಸೋಮವಾರ ನಮ್ಮ ಮಾರ್ಕೆಟ್ ಇಲ್ಲ. ಸೋಮವಾರ ನಮ್ಮ ಮಾರ್ಕೆಟ್ ಇರ್ತಿದ್ರೆ ಭಾಳ ಕೆಟ್ಟ ಪರಿಣಾಮ ಬೀಳ್ತಿತ್ತ. US ಮಾರ್ಕೆಟನ್ನು ಇರಂಗಿಲ್ಲ ಅನ್ನಿಸ್ತೈತೆ. ಯಾಕಂತಂದ್ರೆ ವೀಕ್ಷಕರು, ಇದೇನು ಹಬ್ಬ ಐತಿ, ಇದು ಜಗತ್ತಿನ ಎಲ್ಲ ಕಡೆ ಆಗ್ತೈತಿ. ಅನಾನ ಅಲ್ಲಿ ಹಾಲಿಡೇ ಇರ್ಬೋದ, ನನಗೇನು ಗ್ಯಾರಂಟಿ ಇಲ್ಲ. ಬಟ್ ಮಂಗಳವಾರ ದಿನ ಇತ್ತರದ ಪರಿಣಾಮ ನಮ್ಮ stock market ಕಾಣ್ಬೋದ. ನಮ್ಮ ಸ್ಟಾಕ್ ಮಾರ್ಕೆಟನ್ನು ಗ್ಯಾಪ್ ಡೌನ್ ಓಪನ್ ಆಗೋ ಚಾನ್ಸಸ್ ಭಾಳ ಹೆಚ್ಚೈತಿ. ಈಗ ಬರೀ ನಾವು FI DIs data ನೋಡೋಣ. ನೋಡ್ಬೋದು ವೀಕ್ಷಕರೇ, ಪೂರಾ ಮಾರ್ಚ್ ತಿಂಗಳನ್ಯಾಗ FIs buying ಮಾಡ್ಯಾರ್ರಿ. ನೋಡ್ಬೋದ, ಮಾರ್ಚ್ ಏನು 1 ತಾರೀಕಿಂದ 28 ಮಾರ್ಚ್ ತನಕ ನೀವು ನೋಡ್ಬೋದ 2000 ಕೋಟಿ ಬಾಯಿಂಗ್ ಮಾಡ್ಯಾರ. ಚಲೋನ ಅನ್ಬೋದು. ಯಾಕಂತಂದ್ರೆ 4-5 ತಿಂಗಳ ಆತ್ ನೀವು ನೋಡಿರ್ಬೋದು 1 ಲಕ್ಷ ಕೋಟಿ 50,000 ಕೋಟಿಗಿಂತ ಹೆಚ್ಚು ಸೆಲ್ಲಿಂಗ್ ಮಾಡತ್ತೀರ. ಬಟ್ 5-6 ತಿಂಗಳಗಾನ ಇದು ಒಂದನೇ ತಿಂಗಳ 2000 ಕೋಟಿದ FIsದ ಬಾಯಿಂಗ್ ಬಂದಿದೆ. ಇದೊಂದು ಪಾಸಿಟಿವ್ ಆಗ್ತೈತಿ. DIs continue buying start ಐತಿ. ಈ ತಿಂಗಳು ನೋಡ್ಬೋದು ನೀವು 37,585 ಕೋಟಿ ಬಾಯಿಂಗ್ ಮಾಡ್ಯಾರ. ವೀಕ್ಷಕರೇ, FIsದ ಸೆಲ್ಲಿಂಗ್ ಇತ್ತ, ಬಟ್ ಈಗ ಬಾಯಿಂಗ್ ಬರತೈತಿ ಮತ್ತು DIs buying continue ಐತಿ. ಇದು ಒಂದು ನಮಗೆ ಚಲೋ ಸಂಕೇತ ಕಾಣ್ತೈತಿ. ಮತ್ತೊಂದು ಏನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರದ tariff. ಡೊನಾಲ್ಡ್ ಟ್ರಂಪ್ ಅವರ ಆಟೋ ಸೆಕ್ಟರ್ ಮ್ಯಾಗ tariff ಹಚ್ಚಿರ, ಅದ ಕಾರಣ ಆಟೋ ಸೆಕ್ಟರ್ದು ಸ್ಟಾಕ್ಗಳು ಭಾಳ ಬೀಳತ್ತಿದ್ದು. ಅದ್ರ ಬಗ್ಗೆನೂ ನಾ ವಿಡಿಯೋ ಮಾಡೀನಿ. ಆ ವಿಡಿಯೋ ನೋಡೋದಿದ್ರೆ I button ಹೋಗಿ ನೀವು ಬೇಕಾದ್ರೆ ನೋಡ್ಬೋದು ಈ ವಿಡಿಯೋ ಮುಗ್ಯಾನ.
ವೀಕ್ಷಕರೇ ನೋಡ್ರಿ, ಡೊನಾಲ್ಡ್ ಟ್ರಂಪ್ ಅವರು ಆಟೋ ಸೆಕ್ಟರ್ದ ಎಲ್ಲ ಗೂಡ್ಸ್ ಮ್ಯಾಗ ಯಾವ್ಯಾವ ಇಂಪೋರ್ಟ್ ಆಗ್ತಾವಲ್ಲ ರೀ ಆಟೋ ಸೆಕ್ಟರ್ದು ಗೂಡ್ಸ್, ಅವಕ್ಕೆಲ್ಲ 25% tariff ಹಚ್ಚಿರ. ಮತ್ತೊಂದನ್ನು ಕೆಟ್ಟ ಹೇಳಿಕೆ ಕೊಟ್ಟಾರ. ಅದೇನಂತಂದ್ರೆ ಇನ್ನು ಮುಂದೆ ನಾ ಫಾರ್ಮಾ ಸೆಕ್ಟರ್ಗೆ tariff ಹಚ್ತೇನೆ ಅಂತ ಹೇಳಿಕೆ ಕೊಟ್ಟಾರ ಡೊನಾಲ್ಡ್ ಟ್ರಂಪ್ ಅವರ. ಅದ ಕಾರಣ ಇದೊಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಬಟ್ ನನ್ನ ಪ್ರಕಾರ ಮತ್ತು ಎಕ್ಸ್ಪರ್ಟ್ಗಳ ಪ್ರಕಾರ ನಾವು ತಿಳ್ಕೊಂಡ್ರೆ ಫಾರ್ಮಾಗೇನು ಹಚ್ಚಂಗಿಲ್ಲ ಅಂತ ಅನಿಸ್ತೈತಿ. ಯಾಕಂದ್ರೆ ಫಾರ್ಮಾ ಭಾಳ ಅವಶ್ಯಕತೆ ಇರ್ತೈತಿ ಎಲ್ಲ ದೇಶಗಳೊಳಗೆ. ಅಣ್ಣಾನ ನಮ್ಮ ದೇಶವ್ರಿಗೆ ಏನು ತುಟ್ಟಿಲೆ ಫಾರ್ಮಾದು ಎಲ್ಲ ಗುಳಿಗೆ ಕೊಡಂಗಿಲ್ಲ ವೀಕ್ಷಕರೇ, ಸ್ವಸ್ನ್ಯಾಗ ಕೊಡ್ತೇವೆ. ಅದ ಕಾರಣ ಅಲ್ಲಿ ಜನರ ಮತ್ತು ಅಲ್ಲಿ ಗೌರ್ಮೆಂಟ್ ತಗೋತೈತಿ. ಅದಕ್ಕೂ tariff ಹಚ್ಚಿರಂತಂದ್ರೆ US ಜನರಿಗೂ ಇದೊಂದು ಸೇರಂಗಿಲ್ಲ. ಅದ ಕಾರಣ ವೀಕ್ಷಕರೇ ಫಾರ್ಮಾಗೇನು ಹಚ್ಚಂಗಿಲ್ಲ ಅಂತ ನನಗೆ ಅನಿಸ್ತೈತಿ. ಬಟ್ ಹಚ್ಚಿರನು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ ರೀ. ಅವ್ರೇನು ಡೊನಾಲ್ಡ್ ಟ್ರಂಪ್ ಇದ್ದಾರೋ, ಪ್ರೆಸಿಡೆಂಟ್ ಇದ್ದಾರೋ, ಏನು ಬೇಕಾದ್ ಮಾಡ್ಬೋದ. ಅದಕ್ಕೇನು ನಾವು ಮಾಡ್ಬೇಕಂತಂದ್ರೆ ನಿಮ್ದು ಯಾವ ಕಂಪ್ನಿ ಇರ್ತೈತಲ್ಲ ರೀ, ನಿಮ್ದು ಕಂಪ್ನಿ ಎಷ್ಟು ಪರ್ಸೆಂಟೇಜ್ USಗೆ ಎಕ್ಸ್ಪೋರ್ಟ್ ಮಾಡ್ತೈತೆ ಅಂತ ಅದು ನೋಡ್ರಿ. ಭಾಳ ಅಲ್ಲಿಂದನ ಮಾಡ್ತಿತ್ತ tariff ಹಚ್ಚಿರಂತಂದ್ರೆ ಅದೊಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ, ಅದು ನಿಮ್ದು ತಲೆಯಾಗಿರಲಿ. ಮತ್ತೊಂದು ಏನಂತಂದ್ರೆ ಮತ್ತೊಂದನ್ನು ಡೊನಾಲ್ಡ್ ಟ್ರಂಪ್ ಅವರನ್ನ ವೀಕ್ಷಕರೇ ಏಪ್ರಿಲ್ 2ಕ್ಕೆ ಡೊನಾಲ್ಡ್ ಟ್ರಂಪ್ ಅವರ ರೆಸಿಪ್ರೋಕಲ್ tariff ಹಚ್ತಾರಂತ ಹೇಳಿಕೆ ಕೊಟ್ಟಾರ. ಅದ ಕಾರಣ ವೀಕ್ಷಕರೇ ಈಗ ಮುಂದಿನ ತಿಂಗಳ ಏಪ್ರಿಲ್ ಇದು ಬರೋ ವಾರನ ನೆಕ್ಸ್ಟ್ ಅದ್ರಾಗ ಏನ್ರಿ 2 ತಾರೀಕು ಏಪ್ರಿಲ್ 2ಕ್ಕೆ ಏನ್ರಿ ಡೊನಾಲ್ಡ್ ಟ್ರಂಪ್ ಅವ್ರ ರೆಸಿಪ್ರೋಕಲ್ tariff ಹಚ್ಚಿರಂತಂದ್ರೆ ಇದೊಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತ್ರಿ ವೀಕ್ಷಕರೇ ನಮ್ಮ ದೇಶದ ಸ್ಟಾಕ್ ಮಾರ್ಕೆಟ್ಗೆ. ನಮ್ಮ ದೇಶದವ್ರು ವೀಕ್ಷಕರ ಹತ್ರ ಮ್ಯಾಗ ಕೆಲಸ ಮಾಡತ್ತಾರ. ನಮ್ಮ ಗೌರ್ಮೆಂಟನ್ನು ಯಾವ್ಯಾವ US goods ಇರ್ತಾವ ಅದ್ರದ್ದು ಟ್ಯಾಕ್ಸ್ ಕಡಿಮೆ ಮಾಡ್ಯಾರ ಈಗ ಆಲ್ರೆಡಿ. ಯಾಕಂತಂದ್ರೆ ಏನ್ರಿ ರೆಸಿಪ್ರೋಕಲ್ tariff ಹಚ್ಚಿರಂತಂದ್ರೆ ನಮ್ಮ ಟ್ಯಾಕ್ಸ್ ಕಡಿಮೆ ಇತ್ತಂದ್ರೆ ಅವ್ರದ್ದು ಟ್ಯಾಕ್ಸ್ ಕಡಿಮೆ ಆಗ್ತೈತಿ. ಅಂದ್ರೂ ವೀಕ್ಷಕರೇ ಇದೊಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ ನಮ್ಮ ಸ್ಟಾಕ್ ಮಾರ್ಕೆಟ್ಗೆ. ಅಣ್ಣಾನ ಇದ್ರ ಮ್ಯಾಗೂ ಕಣ್ಣಿರಲಿ, ಅದ್ರ ಬಗ್ಗೆ ನಾ ವಿಡಿಯೋ ಮಾಡ್ತಿರ್ತೇನೆ. ಅಣ್ಣಾನ ನನ್ನ ಚಾನಲ್ ಬೇಕಾದ್ರೆ ಸಬ್ಸ್ಕ್ರೈಬ್ ನೀವು ಮಾಡ್ಬೋದು. ಮತ್ತೊಂದು ಏನಂತಂದ್ರೆ ಈಗ ಏಪ್ರಿಲ್ ತಿಂಗಳ ಸ್ಟಾರ್ಟ್ ಆಗೋದು. ಏಪ್ರಿಲ್ ತಿಂಗಳನ್ಯಾಗ ಎಲ್ಲ ಕಂಪ್ನಿಗಳದ Q4 result ಬರೋಕೆ ಸ್ಟಾರ್ಟ್ ಆಗ್ತಾವ. ಅಣ್ಣಾನ Q4ದ ರಿಸಲ್ಟ್ಗಳ ಮ್ಯಾಗ ನೀವು ನಿಮ್ಮದು ಕಣ್ಣಿರ್ಬೇಕಾ. ಎಕ್ಸ್ಪರ್ಟ್ಗಳ ಪ್ರಕಾರ Q4ದು ರಿಸಲ್ಟ್ ಚಲೋನ ಬರ್ತಾವ ಅಂತ ಅನ್ನತಾರ. ಬಟ್ ಇದು ರೆಸಿಪ್ರೋಕಲ್ tariff, ಆ tariff, ಈ tariff ಹಚ್ಚಿರ ಇದೊಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಅಂದ್ರೂ Q4ದ ರಿಸಲ್ಟ್ ಮ್ಯಾಗ ನಿಮ್ದು ಕಣ್ಣಿರ್ಬೇಕು. ಬರೀ ವೀಕ್ಷಕರೇ, ಈಗ ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿದ ಇಂಪಾರ್ಟೆಂಟ್ ಲೆವೆಲ್ಗಳ ನೋಡೋಣ. ನೋಡ್ಬೋದು ನೀವು ನಿಫ್ಟಿದ ಕರೆಂಟ್ ಪ್ರೈಸ್ 23,500 ನಡೆದೈತಿ. 23,500 ಮ್ಯಾಗ ಹೋಗಕ್ಕಾಗಿಲ್ಲ ನಿಫ್ಟಿಗ. ಮತ್ತು ನಿಮಗೆ ಆಲ್ರೆಡಿ ನಾ ಭಾಳ ವಿಡಿಯೋಗಳನ್ನ ಹೇಳೇನಿ, 23,800 ಮ್ಯಾಗ ಹೋಗತಕ್ಕ ನಾ ಬುಲ್ಲಿಶ್ ಆಗಂಗಿಲ್ಲ ಅಂತ. ಮಾರ್ಕೆಟಿನ 23,800 ಮ್ಯಾಗ ಹೋಗಿಲ್ಲ. ಅಂದ ಕಾರಣ ವೀಕ್ಷಕರೇ ನಾ ನ್ಯೂಟ್ರಲನ್ನೇ ಇದೇನಿ ಮಾರ್ಕೆಟ್ ಮ್ಯಾಗ. ಬ್ಯಾಂಕ್ ನಿಫ್ಟಿದು ನೋಡ್ಬೋದು ನೀವು 51,564 ಕರೆಂಟ್ ಪ್ರೈಸ್ ನಡೆದೈತಿ. 51,800 ಮ್ಯಾಗನು ಬ್ಯಾಂಕ್ ನಿಫ್ಟಿ ಹೋಗಿಲ್ಲ ವೀಕ್ಷಕರೇ. 51,800 ಮ್ಯಾಗ ಏನ್ರ ಬ್ಯಾಂಕ್ ನಿಫ್ಟಿ ಹೋದ್ರೆ 53,000 ಅಥವಾ 53,800 ಹೋಗ್ಬೋದು ಮಾರ್ಕೆಟ್. ಇವು ಲೆವೆಲ್ಗಳ ನಿಮ್ದು ತಲೆಯಾಗಿರ್ಲಿ. ಈಗ ಬರೀ ವೀಕ್ಷಕರೇ ನಾವು ಗೋಲ್ಡ್ ಪ್ರೈಸ್ ನೋಡೋಣ. ನೋಡ್ಬೋದ ಗೋಲ್ಡ್ ಕರೆಂಟ್ ಪ್ರೈಸ್ 92,420 ರೂಪಾಯಿ ನಡೆದೈತೆ ವೀಕ್ಷಕರೇ. ಇದು ಯಾವ ಅಸೆಟ್ ಕ್ಲಾಸ್ ವೀಕ್ಷಕರೇ ರಿಟರ್ನ್ ಕೊಡುವಲು, stock market ಕೊಡುವಲು ಮತ್ತು ಬಿಟ್ಕಾಯಿನ್ ಕೊಡುವತ್ತ ಏನು ಕೊಡುವತ್ತ.
ಈಗ ಸದ್ಯ ಒಂದು ಚಲೋ ಇನ್ಸ್ಟ್ರೂಮೆಂಟ್ ಏನಂತಂದ್ರೆ ನಮಗೆ ಚಲೋ ರಿಟರ್ನ್ ಕೊಡತೈತೆ ಅಂತಂದ್ರೆ ಅದು ಗೋಲ್ಡ. 92,000 ಮ್ಯಾಗ ಹೋಗೈತ್ರಿ ಗೋಲ್ಡ. ಇದು ನಿಮ್ದು ತಲೆಯಾಗಿರಲಿ. ಕ್ರೂಡ್ ಆಯಿಲ್ ಪ್ರೈಸ್ ನೋಡ್ಬೋದ. ಕ್ರೂಡ್ ಆಯಿಲ್ ಪ್ರೈಸ್ ಅಲ್ಲೇ ಐತಿ ವೀಕ್ಷಕರೇ, ಹೆಚ್ಚಿರ್ಲೂ ಹೆಚ್ಚು ಬಿದ್ದಿಲ್ಲನು. ಇದು ನಮ್ಮ ಮಾರ್ಕೆಟ್ಗೆ ಪಾಸಿಟಿವ್ ಆಗ್ತೈತಿ. ಡಾಲರ್ ಮತ್ತು ನಮ್ಮ ರುಪೀಸ್ ನೋಡ್ರಿ ವೀಕ್ಷಕರೇ, ನೋಡ್ಬೋದ, $1 is equal to 85.56 rupees ಆಗೈತಿ. ಇದು ಲೆವೆಲ್ ಬಂದೈತಿ, ಇದು ಚಲೋ ಅಂತ ನಾವು ಅನ್ಬೋದು. ನಮ್ಮ ಸ್ಟಾಕ್ ಮಾರ್ಕೆಟ್ಗೆ ಪಾಸಿಟಿವ್ ಅಂತ ನಾವು ಅನ್ಬೋದು. ಬಿಟ್ಕಾಯಿನ್ ಪ್ರೈಸ್ ನೋಡ್ಬೋದು ನೀವು, 71,79,744 ರೂಪಾಯಿ ನಡ್ದೈತಿ ವೀಕ್ಷಕರೇ ಬಿಟ್ಕಾಯಿನ್ ಪ್ರೈಸನ್ನು. ಬಿಟ್ಕಾಯಿನ್ನಾಗೂ ಹೂಡಿಕೆ ಮಾಡಿದವ್ರಿಗೆ ಲಾಸ್ ಆಗೈತೆ ಅಂತ ಅನ್ಬೋದು ನಾವು ಡೊನಾಲ್ಡ್ ಟ್ರಂಪ್ ಅವ್ರು ಬಂದಿದ್ರಿಂದ. ಡೊನಾಲ್ಡ್ ಟ್ರಂಪ್ ಅವ್ರು ಬಂದ್ರೆ ನಾ ಕ್ರಿಪ್ಟೋ ಕರೆನ್ಸಿಗೆ ಸಪೋರ್ಟ್ ಮಾಡ್ತೇನೆ, ಯಾವ್ದು ಮಾಡ್ತೇನೆ, ಇದು ಮಾಡ್ತೇನೆ ಎಲ್ಲ ಹೇಳ್ರ. ಬಟ್ ವೀಕ್ಷಕರೇ, ಡೊನಾಲ್ಡ್ ಟ್ರಂಪ್ದಿಂದನೂ ಬಿಟ್ಕಾಯಿನ್ ಇನ್ವೆಸ್ಟರ್ಸ್ಗೆ ಭಾಳ ಲಾಸ್ ಆಗೈತಿ. ಬಿಟ್ಕಾಯಿನ್ 1 ಲಕ್ಷಕ್ಕೆ ತಲುಪಿತ್ರಿ ವೀಕ್ಷಕರೇ. ಈಗ ನೋಡ್ಬೋದು ನೀವು, 71,000 ಬಂದೈತೆ ಅಂದ್ರೆ 30% ಡೌನ್ ನಡ್ದೈತಿ ಈಗ ಬಿಟ್ಕಾಯಿನನ್ನು. ಅನಾನ ವೀಕ್ಷಕರೇ, ಡೊನಾಲ್ಡ್ ಟ್ರಂಪ್ ಅವ್ರು ಬಂದಿದ್ರಿಂದ ಸ್ಟಾಕ್ ಮಾರ್ಕೆಟ್ನಾಗೂ ರಿಟರ್ನ್ ಆವತ್ತ, ಕ್ರಿಪ್ಟೋನಾಗ ರಿಟರ್ನ್ ಆವತ್ತ, ಎಲ್ಲೂ ರಿಟರ್ನ್ ಆವತ್ತ. ರಿಟರ್ನ್ ಎಲ್ಲಿ ಸಿಗತೈತೆ ಅಂತಂದ್ರೆ ಗೋಲ್ಡ್ನಾಗ ಅಷ್ಟೇ ರಿಟರ್ನ್ ಸಿಗತೈತಿ ವೀಕ್ಷಕರೇ. ವೀಕ್ಷಕರೇ, ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಮುಖಾಂತರ ಎಲ್ಲ ನಿಮಗೆ ಡೀಟೇಲ್ದಾಗ ಗುರ್ತಾಗೈತೆ ಅಂತ ನನಗೆ ಅನಿಸ್ತೈತಿ. ಮೇನ್ ಏನಂತಂದ್ರೆ ಏಪ್ರಿಲ್ 2 ತಾರೀಕು ನಿಮ್ಮದು ಕಣ್ಣಿರ್ಬೇಕು ರೆಸಿಪ್ರೋಕಲ್ tariff ಮ್ಯಾಗ. ಏನ್ರಿ ಅವ್ರು tariff ಹಚ್ಚಿರ ಅಂತಂದ್ರೆ ಇದು ನಮ್ಮ ಸ್ಟಾಕ್ ಮಾರ್ಕೆಟ್ಗೆ ಭಾಳ ಕೆಟ್ಟ ಪರಿಣಾಮ ಬೀಳ್ತೈತಿ. ಇಷ್ಟೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ share market related Kannada video ಮಾಡ್ತಿರ್ತೇನೆ. ಧನ್ಯವಾದಗಳು.